ಇಡೀ ರಾಜ್ಯದ ಸ್ವಾಭಿಮಾನಿ ಪತ್ರಕರ್ತರ ಪಾಲಿನ ಆಶಾ ಕಿರಣ ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು. ರಾಜ್ಯಾದ್ಯಂತ 3 ವರ್ಷಗಳಿಂದ ಸತತವಾಗಿ ಪತ್ರಕರ್ತರ ಸಮಸ್ಯೆಯನ್ನ ಹೊತ್ತುಕೊಂಡು ಸರ್ಕಾರವನ್ನ ಬಡಿದೆಬ್ಬಿಸಿರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ರಾಜ್ಯದ ಮೂಲೆ ಮೂಲೆಗೆ ತೆರಳಿ ಪತ್ರಕರ್ತರನ್ನ ಒಗ್ಗೂಡಿಸುವಂತ ಕೆಲಸವನ್ನು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಅದು ವಿಶೇಷವಾಗಿ ನಾಳೆ ಬೆಂಗಳೂರಿನ ಜೆಸಿ ರಸ್ತೆಯ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ 3ನೇ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನ, ವಿಚಾರ ಸಂಕಿರಣ, ಜೊತೆಗೆ ಏನಪ್ಪಾ ಅಂತ ಕೇಳಿದ್ರೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಗುರುತಿಸಿ ವಿಶೇಷವಾಗಿರ್ತಕ್ಕಂಥ ಸನ್ಮಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ವಿಶೇಷವಾಗಿ ಕಾನಿಪಾ ಧ್ವನಿ ಸಂಘದ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಅವರಿದ್ದಾರೆ. ಅವರಿಗೆ ನಮಸ್ಕಾರವನ್ನು ಹೇಳ್ತೀನಿ ಸರ್. ನಮಸ್ಕಾರ.
ನಮಸ್ತೆ.
ಇಡೀ ರಾಜ್ಯದಲ್ಲಿ ಸಂಚಲನವನ್ನ ಉಂಟು ಮಾಡ್ತಾ ಇದ್ದೀರಿ. ಕೇವಲ 3 ವರ್ಷಗಳಲ್ಲಿ ಪ್ರತಿಯೊಬ್ಬ ಪತ್ರಕರ್ತರಲ್ಲಿ ಒಂದು ಸ್ವಾಭಿಮಾನದ ಅಲೆಯನ್ನ ಎಬ್ಬಿಸಿದ್ದೀರಿ. ಪತ್ರಕರ್ತರಂದ್ರೆ ಹೇಗಿರ್ಬೇಕು, ಬರೇ ಪತ್ರಕರ್ತರಿಗೂ ಅಂತಲ್ಲ, ಮೂಲೆ ಮೂಲೆಗೆ ತೆರಳಿ ಅವರನ್ನ ಒಗ್ಗೂಡಿಸುವಂತ ಕೆಲಸ ಮಾಡ್ತಾ ಇದ್ದೀರಿ. ಜೊತೆಗೆ ನಾಳೆ ಐತಿಹಾಸಿಕ ಕಾರ್ಯಕ್ರಮದ ಕ್ಷಣಗಣನೆ ಹೇಗೆ ತಯಾರಿ ನಡೀತಾ ಇದೆ?
ಸರ್, ಎಲ್ಲ ಒಂದು ಅದ್ಭುತ ರೀತಿಯಲ್ಲಿ ಇಡೀ ರಾಜ್ಯಾದ್ಯಂತ ನನ್ನ ಪತ್ರಕರ್ತರ ಸ್ನೇಹಿತರು ಏನಿದ್ದಾರೆ, ಒಡನಾಡಿಗಳು, ದೊಡ್ಡ ಮಟ್ಟದಾಗಿ ನನಗೆ ಶಕ್ತಿ ತುಂಬಿ ಇಡೀ ರಾಜ್ಯದ ಉದ್ದಗಲಕ್ಕೂ ಹೋರಾಡೋಕೆ ಶಕ್ತಿ ತುಂಬಿರಂತದ್ದು ಅವರೇ. ಇವತ್ತು ಒಬ್ಬ MLAಗೂ ಪ್ರೋಟೋಕಾಲ್ ಇರ್ಬೋದು, ಇಲ್ಲಾಂದ್ರೆ ಅವ್ರಿಗೆ ಗೌರವ ಅವ್ರಿಗೆ ಇದೆ ಇಲ್ಲ ಗೊತ್ತಿಲ್ಲ. ಒಬ್ಬ ರಾಜ್ಯಾಧ್ಯಕ್ಷನಾಗಿ ನಾನು ಯಾವುದೇ ತಾಲೂಕು ಯಾವುದೇ ಜಿಲ್ಲೆಗೆ ಹೋದ್ರೂ ನಮ್ಮ ಪತ್ರಕರ್ತರ ಸ್ಥಿತಿ ಕೆಟ್ಟಿದ್ರು ಕೂಡ ಇವತ್ತು ರಾಜ್ಯಾಧ್ಯಕ್ಷನ ಯಾವ ರೀತಿ ನೋಡ್ತಾ ಇದಾರೆ ಅಂತಂದ್ರೆ, ಒಂದು ಈ ಕಣ್ಣಿನ ಮಧ್ಯೆ ಈ ರೆಪ್ಪೆಗಳ ಮಧ್ಯೆ ಗುಡ್ಡೆ ಹೆಂಗಿರ್ತತೋ ಆ ರೀತಿ ನನ್ನ ಕಾಪಾಡ್ತಾ ಇದ್ದಾರೆ. ಇಡೀ ರಾಜ್ಯದ ಉದ್ದಗಲಕ್ಕೂ ನಾನು ಒಬ್ಬಂಟಿಯಾಗಿ ರಾಜ್ಯ ಹಗಲು ರಾತ್ರಿ ನಾನು ಏನ್ ನನ್ನ ಕಾರಲ್ಲಿ ಓಡಾಡ್ತಾ ಇದ್ದೀನಿ, ನನಗೆ ಏನೇ ಕಾರಲ್ಲಿ ತೊಂದರೆ ಆಗಿರ್ಬೋದು, ಊಟದ ವಿಚಾರ ಇರ್ಬೋದು, ರೂಮ್ ಮಾಡೋಂಥ ವ್ಯವಸ್ಥೆ ಇರ್ಬೋದು, ಇನ್ನಿತರ ಎಲ್ಲಾ ರೀತಿಯಿಂದ ಸ್ವಂತ ಮನೆಯಲ್ಲಿ ಕೇರ್ ತಗೊಳಲ್ಲ. ಆ ನಿಟ್ಟಿನಲ್ಲಿ ನನ್ನ ಇಡೀ ನಾಡಿನ ಪತ್ರಕರ್ತರು ರಕ್ಷಣೆ ಜೊತೆಗೆ ನನ್ನ ಜವಾಬ್ದಾರಿನೂ ತಗೊಂಡ್ಬಿಟ್ಟು ಈ ಸಂಘ ನಡೆಸೋಕೆ ದೊಡ್ಡ ಶಕ್ತಿಯಾಗಿ ನಿಂತಿದ್ದಾರೆ.
ಈಗ ಇಡೀ ರಾಜ್ಯದಲ್ಲಿ ಸಾಕಷ್ಟು ಸಂಘಟನೆಗಳಿದಾವೆ ಸರ್. ಪತ್ರಕರ್ತರಂದ್ರೆ ಬೇರೆಯವರ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಹುಟ್ಟಿದ್ದಾರೆ ಅಂತ ಸಾಕಷ್ಟು ಜನ ಅನ್ಕಂತಾರೆ. ಆದ್ರೆ ನಿಜವಾಗ್ಲೂ ಕೂಡ ಪತ್ರಕರ್ತರು ಕೂಡ ಸಂಕಷ್ಟದಲ್ಲಿದ್ದಾರೆ. ಅದು ಸರ್ಕಾರ ಕೂಡ ಅರ್ಥ ಮಾಡ್ಕೋಬೇಕು. ಈ ಬಿಜೆಪಿ ಸರ್ಕಾರ ಆಗಿರ್ಬೋದು, ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಬಂದಿರತಕ್ಕಂತ ಸಾಕಷ್ಟು ಸರ್ಕಾರಗಳು ನಮ್ಮನ್ನ ಮೂಲೆ ಗುಂಪು ಮಾಡ್ತಿರ್ತಕ್ಕಂಥ ಕೆಲಸ ಮಾಡಿದಾವೆ. ಆದ್ರೆ ಎಲ್ಲೋ ಒಂದು ಕಡೆ ಈ ಎಲ್ಲ ಸಂಘಟನೆಗಳನ್ನ ಹೊರತುಪಡಿಸಿ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಏನೋ ಒಂದು ವಿಶೇಷವಾಗಿ ಕಾಣ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಪತ್ರಕರ್ತರಿಗಾಗಿ ಇವರು ಏನೋ ಮಾಡ್ತಾರೆ ಎನ್ನುವ ಆಶಾಭಾವನೆ ಹುಟ್ಟಿಸಿದ್ದೀರಿ. ಅಥವಾ ನೀವು ಕೂಡ ಆ ಸಂಘಟನೆದವ್ರ ಕೂಡ ತರ ಮುಂದಿನ ದಿನಗಳಲ್ಲಿ ಮುಂದುವರಿತೀರಾ, ಅಥವಾ ನೀವು ಒಂದು ರೀತಿಯಲ್ಲಿ ಪತ್ರಕರ್ತರಿಗಾಗಿ ನಿರಂತರವನ್ನ ಹೋರಾಟ ಮುಂದುವರಿಸ್ತೀರಾ ಅಂತ?
ಸರ್, ಆ ರೀತಿ ನಾನು ಮಾಡಂಗಿದ್ರೆ ಇವತ್ತು ನನಗೆ 58 ವರ್ಷ, ನಾನು ಆರಾಮಾಗಿದ್ದೀನಿ. ಇವತ್ತು ಸೌಲಭ್ಯ ವಂಚಿತರು ಏನಿದ್ದಾರೆ ನಮ್ಮ ಪತ್ರಕರ್ತರು, ನಾನು ಚಿಕ್ಕ ವಯಸ್ಸಿಂದ ನೋಡ್ತಾ ಬಂದಿದ್ದೀನಿ. ಈ ರಂಗದಲ್ಲಿ 30 ವರ್ಷ ಈಗಾಗಲೇ ಕಳೆದಿದ್ದೀನಿ. ಒಂದು ಹೋಬಳಿ ಮಟ್ಟದಿಂದ ಹಿಡ್ಕೊಂಡು ತಾಲೂಕ್ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಪತ್ರಕರ್ತರ ಸ್ಥಿತಿ ಬಗ್ಗೆ ನನ್ನ ಕಣ್ಣಾರ ಖುದ್ದಾಗಿ ಕಂಡಿರೋದ್ರಿಂದ ಅವರ ಮೂಲಭೂತ ಸಮಸ್ಯೆಗಳು ಬಗೆಹರಿಸಲೇಬೇಕಂತ ನಾನು ಈ ನಿಟ್ಟಿನಲ್ಲಿ ಸ್ವತಂತ್ರವಾದಂತ ಒಂದು ನನ್ನ ಕಾನಿಪ ಧ್ವನಿ, ನೊಂದಂತ ಪತ್ರಕರ್ತರ ಧ್ವನಿಯಾಗಿ ಸಾಗ್ಲೇಬೇಕಂತ ಹೊರಟಿದ್ದೇನೆ ಹೊರತು ಎಲ್ಲ ರೀತಿ ಹೋಗ್ಬೇಕಾಯ್ತಂತಂದ್ರೆ ನಾನು ಇಷ್ಟು ಮಟ್ಟದಾಗಿ ಈ ವಯಸ್ಸಿನಲ್ಲಿ ಕಟ್ಬಿಟ್ಟು ರಾಜ್ಯಾದ್ಯಂತ ಓಡಾಡೋಣ ಅಂತ ಒಂದು ಪ್ರಮೇಯ ಬರ್ತಿದ್ದಿಲ್ಲ.
ವರ್ಷಗಳಿಂದ ಸತತವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಬೇರೆ ಬೇರೆ ಜಿಲ್ಲೆಗೆ ಹೋಗ್ತೀರಿ, ಅಲ್ಲೊಂದ್ ದೊಡ್ಡ ಕಾರ್ಯಕ್ರಮ ಮಾಡ್ತೀರಿ. ರವೀಂದ್ರ ಕಲಾಕ್ಷೇತ್ರದಲ್ಲಿ ಎರಡನೇ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಏನು ನಿಮ್ದು?
ಸರ್, ಏನಿಲ್ಲ ಇವತ್ತು ಸರ್ ನೋಡಿ, ನನಗೆ ಆತರ ಹೈಲೈಟು ಇನ್ನೊಂದು ಲೇಟು ನನಗೆ ಯಾವ್ದ್ರ ಬಗ್ಗೆ ಇಲ್ಲ.
ಹೈಲೈಟ್ ಆಗ್ಬೇಕು ಅಂತ ಏನೋ ತಲೆಯಲ್ಲಿದೆನಾ ಹೆಂಗೆ ಅಂತ?
ನಾನು ಸತಿ ಸರಳ ರೀತಿಯಲ್ಲಿ ಸರಳವಾದಂತ ವ್ಯಕ್ತಿ, ಎಲ್ಲ ಇದಕ್ಕೆ ಅಡ್ಜಸ್ಟ್ ಆಗಂತ ವ್ಯಕ್ತಿ. ನನಗೆ ಯಾವುದೇ ಹೈಫೈ ಆಗ್ಲಿ ಮತ್ತೊಂದಾಗ್ಲಿ ನಾನು ಬಯಸಿಲ್ಲ, ಆ ರೀತಿ ಆಲೋಚನೆ ಮಾಡ್ತಾ ಇಲ್ಲ. ನನಗೆ ಹೆಸರು ಮತ್ತೊಂದೊಂದು ಗಿಮಿಕಿಗೆ ಮಾಡ್ತಾ ಇಲ್ಲ. ಈ ಒಂದು ಉದ್ದೇಶ ಸರ್ಕಾರದ ಕಣ್ ತೆರಿಬೇಕು. ಜೊತೆಗೆ ಇವತ್ತು ಬಹಳಷ್ಟು ಕಷ್ಟದಿಂದ ನಮ್ಮ ಪತ್ರಕರ್ತರು ಹಗಲು ರಾತ್ರಿ ಪತ್ರಿಕೆಗೋಷ್ಠಿಗಳು, ಜೊತೆಗೆ ಅನೇಕ ವಿಚಾರಗಳು ಹಾಗೂ ವರದಿಗಳ ಬೆನ್ನತ್ತಿ ಹೋಗ್ತಾ ಇರ್ತಾರೆ, ಬಹಳಷ್ಟು ನೊಂದಿರ್ತಾರೆ. ಆ ಒಂದು ಇದಕ್ಕೆ ಅಂತ ಪತ್ರಕರ್ತರಿಗೆಲ್ಲ ಒಂದು ನನ್ನ ಒಂದು ಈ ಸಮ್ಮೇಳನ ರೂಪದಲ್ಲಿ ಒಂದು ಮನೆ ಒಗ್ಗೂಡಿಸಿ ಹಬ್ಬದ ರೀತಿಯಲ್ಲಿ ಆ ನೋವನ್ನ ಮರ್ತ್ಕೊಂಡ್ಬಿಟ್ಟು ಆ ಸಂಭ್ರಮದಲ್ಲಿ ಭಾಗಿಯಾಗಿ ಕೆಲವು ವಿಚಾರ ವಿನಿಮಯ ಜೊತೆಗೆ ಒಂದು ಚಿಂತನಾ ಮಂಥನ ನಡೆಸಿ ಮುಂದಿನ ದಿಕ್ಕಿನಲ್ಲಿ ಯಾವ ರೀತಿ ನಾವು ಸಾಗ್ಬೇಕು.
ಅವ್ರನ್ನ ಒಗ್ಗೂಡಿಸ್ತಿರೋ ಕೆಲಸ ಮಾಡ್ತಾ ಇದಾರೆ. ವೀಕ್ಷಕರೇ, ನೋಡಿದ್ರಲ್ಲ, ಇದು ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ಮಾತು. ನಾಳೆ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಸ್ವಾಭಿಮಾನಿ ಪತ್ರಕರ್ತರು ಈ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಏನು ಪತ್ರಕರ್ತರಿದ್ದೀರಿ, ಸಾರ್ವಜನಿಕರಿದ್ದೀರಿ, ಅವರೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ನಮ್ಮಲ್ಲಿ ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಜೊತೆಗೆ ನನ್ನ ಉಸಿರಿರುವವರೆಗೂ ಪತ್ರಕರ್ತರಿಗಾಗಿ ದುಡಿಯುತ್ತೇನೆ, ನನ್ನ ದೇಹವನ್ನ ಸವಿಸ್ತೇನೆ ಸಂದರ್ಭದಲ್ಲಿ ಅಂತ ಹೇಳಿರ್ತಕ್ಕಂಥದ್ದು. ಮತ್ತೊಮ್ಮೆ ನೀವೆಲ್ಲರೂ ನಾಳಿನ ಕಾರ್ಯಕ್ರಮಕ್ಕೆ ತಪ್ಪದೆ ಭಾಗವಹಿಸಿ ಯಶಸ್ವಿಗೊಳಿಸ್ರಿ ಅಂತ ಕೇಳ್ತೇನೆ. ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.